ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಆ ಬಟನ್ ಒತ್ತಿ ಸಬ್ಸ್ಕ್ರೈಬರ್ಗಳಾಗಿ ಅಂತ, ಚಂದಾದಾರರಾಗಿ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ ಬರವಣಿಗೆಗೆ ಯಾವ ಬಣ್ಣದ ಇಂಕು, ಈ ವಿಷಯದ ಬಗ್ಗೆ ಮಾತಾಡ್ತಾಯಿದ್ದೀನಿ. ನಮ್ಮಲ್ಲಿ ಕೆಲವು ಅಭ್ಯಾಸಗಳನ್ನು ಮಾಡ್ಕೊಂಡ್ಬಿಟ್ಟಿರ್ತೀವಿ ನಾವು, ಅಭ್ಯಾಸಗಳನ್ನು ಮಾಡ್ಕೊಂಡಿರ್ತೀವಿ. ಆ ಅಭ್ಯಾಸಗಳ ಮೂಲಕ ನಾವೇ ಅಂದ್ಕೊಂಡ್ಬಿಟ್ರಿ, ಬಹಳ ದಿವಸ ಒಂದು ಅಭ್ಯಾಸ ಮಾಡಿಕೊಂಡು ಆ ಅಭ್ಯಾಸಕ್ಕೆ ಕಾನೂನಿನ ಬೆಂಬಲ ಇದೆ ಅಂತ ತಿಳ್ಕೊಂಡಿರ್ತೀವಿ. ಗೊತ್ತಾಯ್ತಾ? ಕಾನೂನಿನಲ್ಲಿ ಈ ಥರ ಹೇಳಲಾಗಿದೆ, ಆದ್ದರಿಂದ ಈ ಅಭ್ಯಾಸ ರೂಢಿಸ್ಕೊಂಡಿದ್ದೀವಿ, ಮೈಗೂಡಿಸ್ಕೊಂಡಿದ್ದೀವಿ ಅಂತ ತಿಳ್ಕೊಂಡಿರ್ತೀವಿ. ಆದರೆ ಆ ಥರದ ಕಾನೂನೇ ಇರೋದಿಲ್ಲ. ಅದೇ ತರಹ ಈ ಇಂಕಿಗೆ ಬರೀತಕ್ಕಂಥ ಇಂಕೇನಿದೆ, ನಾವು ಯಾವ ಬಣ್ಣದ ಇಂಕನ್ನು ಉಪಯೋಗಿಸಿ ಬರವಣಿಗೆ ಮಾಡಬೇಕು, ಸಹಿ ಮಾಡಬೇಕು ಅಂತಿದೆಯಲ್ಲ ವಿಷಯ, ಅದಕ್ಕೆ ಸಂಬಂಧಪಟ್ಟಂತೆ. ಯಾಕಂದರೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾರು ಯಾವ ಹುದ್ದೆಯಲ್ಲಿರೋರು ಯಾವ ಬಣ್ಣದ ಇಂಕನ್ನು ಉಪಯೋಗಿಸಿ ಸಹಿ ಮಾಡಬೇಕು, ಬರೀಬೇಕು, ಗೊತ್ತಾಯ್ತಾ? ಅಥವಾ ಯಾವ್ದಾರ ಮೌಲ್ಯಮಾಪನ ಮಾಡಬೇಕಾದ್ರೆ ಯಾವ ಇಂಕಿನ ಪೆನ್ನನ್ನು ತಗೋಬೇಕು ಇತ್ಯಾದಿಗಳ ಬಗ್ಗೆ ದೇಶದಲ್ಲಿ ಯಾವುದೇ ಕಾನೂನಿಲ್ಲ. ಅರ್ಥ ಮಾಡ್ಕೊಳ್ಳಿ, ಗೊತ್ತಾಯ್ತಾ? ಯಾವುದೇ ಕಾನೂನಿಲ್ಲ. ಈಗ ಕೆಲವರು ನೋಡ್ಬೋದು ನೀವು, ಶಾಲೆಯಲ್ಲಿ ಹೆಡ್ ಮಾಸ್ಟ್ರು, ಪ್ರಿನ್ಸಿಪಾಲು ಇತ್ಯಾದಿ ಎಲ್ಲ ತಾವು ಸಹಿಗಳನ್ನು ಹಸಿರು ಇಂಕಲ್ಲಿ ಹಾಕ್ತಾರೆ. ಅದೇ ರೀತಿ ಸರ್ಕಾರದ ಅಧಿಕಾರಿಗಳು ಕ್ಲಾಸ್ 1, ಕ್ಲಾಸ್ 2 ಗೆಜೆಟೆಡ್ ಆಫೀಸರ್ಸ್ ಇರ್ತಾರಲ್ಲ, ಅವರು ಕೂಡ ಹಸಿರು ಇಂಕಲ್ಲಿ ಹಾಕ್ತಾರೆ. ಕೆಲವರು ಹೇಳೋದು ಕೇಳಿರ್ಬೇಕು, ಹಸಿರಿಂಕಲ್ಲಿ ಸೈನ್ ಮಾಡೋದಂಥ ಕೆಲಸಕ್ಕೆ ಸೇರ್ಕೋಬೇಕು ನಾನು ಅಂತ. ಅಂದರೆ ಆ ಕೆಲಸಕ್ಕೆ ಸೇರಿದರೆ ಆ ಥರದ ಇಂಕಿನಲ್ಲಿ ಸೈನ್ ಮಾಡ್ಬೋದು ನಾನು ಅಂತ, ಅದು ಪ್ರತಿಷ್ಠೆಯ ವಿಷಯ, ಗೊತ್ತಾಯ್ತಾ? ಅದೇ ರೀತಿ ಈ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮೌಲ್ಯಮಾಪನ ಮಾಡೋದಕ್ಕೆ, ಕರೆಕ್ಷನ್ ಮಾಡೋದಕ್ಕೆ, ಗೊತ್ತಾಯ್ತಾ, ವ್ಯಾಲ್ಯೂಯೇಷನ್ ಮಾಡೋದಕ್ಕೆ ರೆಡ್ ಇಂಕ್ ಬಳಸ್ತಾರೆ, ಅಂದರೆ ಕೆಂಪಿಂಕ್ ಬಳಸ್ತಾರೆ. ನೀವು ಸೈನ್ ಮಾಡಿ ಚೆಕ್ಕು ಬ್ಯಾಂಕಲ್ಲಿ ತೊಗೊಂಡೋಗಿ ರೆಡ್ ಇಂಕಲ್ಲಿ ಸೈನ್ ಮಾಡಿದರೆ ಅವ್ರು ತೊಗೊಳ್ಳಲ್ಲ. ಅದಕ್ಕೇನಾರ ಕಾನೂನು ಇದೆಯಾ? ಇಲ್ಲ. ಅವರವರೇ ಆಯಾ ಸಂಸ್ಥೆಗಳೇ ಒಂದೊಂದು ಕಾನೂನು ಮಾಡ್ಕೊಂಬಿಟ್ಟಿದ್ದಾರೆ, ಗೊತ್ತಾಯ್ತಾ? ಈಗ ಸ್ಕೂಲ್ಗಳಲ್ಲಿ ಒಂದು ಅಲಿಖಿತ ಕಾನೂನು ಏನಂದರೆ, ನಾವು ಯಾವ್ದಾರ ಮೌಲ್ಯಮಾಪನ ಮಾಡ್ಬೇಕಾರೆ, ಅಂದರೆ ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ರೆಡ್ ಕೆಂಪು ಇಂಕನ್ನು ಬಳಸಬೇಕು ಅಂತ. ಮತ್ತು ಪ್ರಿನ್ಸಿಪಾಲ್ಗಳು ನಾವು ಹಸಿರು ಇಂಕಲ್ಲಿ ಸೈನ್ ಮಾಡಬೇಕು, ಆಫೀಸರ್ಗಳು ಹಸಿರು ಇಂಕಲ್ಲಿ ಸೈನ್ ಮಾಡಬೇಕು. ಇದು ಯಾವ ಥರ ಅಭಿಪ್ರಾಯ ರೂಪಿಸಿದೆ ಅಂದರೆ, ಇದು ಕಾನೂನಿದೆ, ಕಾನೂನಲ್ಲಿ ಇಂತಿಂಥ ಉದ್ದೇಶಕ್ಕೆ ಇಂತಿಂಥ ಇಂಕ್ ಬಣ್ಣದ ಇಂಕನ್ನೇ ಬಳಸಬೇಕು, ಅದರ ಮೂಲಕವೇ ನಾವು ಬರವಣಿಗೆ ಮಾಡಬೇಕು, ಸಹಿ ಮಾಡಬೇಕು ಅಂತಿದೆ. ನೀವು ರೆಡ್ ಇಂಕಲ್ಲಿ ಸೈನ್ ಮಾಡಿ ಎಲ್ಲರೂ ಹೋಗಿ, ಇದು ಯಾಕ್ರೆ ರೆಡ್ ಇಂಕಲ್ಲಿ ನಾವು ತೊಗೊಳ್ಳಲ್ಲ ಅಂತಾರೆ, ಕೆಂಪು ಇಂಕಲ್ಲಿ ಸೈನ್ ಮಾಡಬೇಡಿ ಅಂತಾರೆ. ಕಾನೂನು ಇದೆಯಾ? ಇಲ್ವಲ್ಲ. ಅದನ್ನೇ ಹೇಳೋಕೆ ನಿಮ್ಮ ಮುಂದೆ ಕೂತಿರೋದು ನಾನು. ನೋಡಿ, ಯಾರು ಯಾವುದೇ ಬಣ್ಣದ ಇಂಕನ್ನು ಉಪಯೋಗಿಸಿ ಏನನ್ನಾದರೂ ಬರೆಯಬಹುದು, ಅದಕ್ಕೆ ಕಾನೂನಿಲ್ಲ. ಯಾವ್ದಾರ ಇದು ಕಾನೂನು ಇದೆಯೋ ಇಲ್ಲೋ ಅಂತಕ್ಕಂಥದ್ದು ಟೆಸ್ಟ್ ಆಗೋದು, ಅದರ ಫಲಿತಾಂಶ ಗೊತ್ತಾಗೋದು, ಜನಗಳಿಗೆ ಗೊತ್ತಾಗೋದು ಯಾವಾಗ ಹೇಳಿ? ಅದು ನಮ್ಮ ಹೈಕೋರ್ಟು, ಸುಪ್ರೀಂ ಕೋರ್ಟ್ ಮುಟ್ಟಬೇಕು, ಗೊತ್ತಾಯ್ತಾ? ಯಾರೋ ಒಬ್ಬರು ಬರ್ಕೊಡ್ಬೇಕು, ರಿಜೆಕ್ಟ್ ಮಾಡ್ತಾರೆ, ಅವ್ರು ತೊಗೊಂಡೋಗಿ ಕೋರ್ಟಲ್ಲಿ ರಿಟ್ ಪಿಟಿಷನ್ ಹಾಕಬೇಕು. ರಿಟ್ ಪಿಟಿಷನ್ ಹೇಳ್ತಾರೆ, ನೋಡಪ್ಪ ಇದಕ್ಕೆ ಯಾವುದೇ ಕಾನೂನಿಲ್ಲ ದೇಶದಲ್ಲಿ. ಯಾವುದೇ ಇಂಕಲ್ಲಿ ಅವ್ರು ಬರ್ಕೊಟ್ರು ನೀವು ತಗೋಬೇಕಾಗತ್ತೆ. ಅವ್ರ ಸಹಿ ಹೌದೋ ಅಲ್ಲೋ ಅಂತ ತಾವು ದೃಢಪಡಿಸ್ಕೊಂಡು ತಗೋಬೋದು ಅಷ್ಟೇ ವಿನಃ ಇಂಥ ಬಣ್ಣದ ಇಂಕ್ನಲ್ಲೇ ಬರೀಬೇಕು, ಸಹಿ ಮಾಡಬೇಕು ಅಂತ ಹೇಳಿದ್ರೆ ತಪ್ಪಾಗತ್ತೆ, ಅದು ಸಂವಿಧಾನ ವಿರೋಧಿ ಅಂತ ನಿಮಗೆ ತೀರ್ಪು ಕೊಡ್ತಾರೆ. ಅದೇ ರೀತಿ ಬ್ಯಾಂಕ್ನಲ್ಲಿ ಸಹಿ ಮಾಡಿಕೊಡೋದಿರಲಿ, ಯಾರೋ ಪ್ರಿನ್ಸಿಪಾಲ್ರು ಸೈನ್ ಮಾಡಿಕೊಡೋ. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ, ಗೌರ್ಮೆಂಟ್ ಸರ್ಕಾರಿ ಇಲಾಖೆಗಳಲ್ಲಿ ಈ ಕ್ಲರ್ಕೆಲ್ಲ ಇರ್ತಾರಲ್ಲ, First division clerk, second division clerk, ಆ ಥರ ಅವರೆಲ್ಲ ಗ್ರೀನ್ ಇಂಕಲ್ಲಿ ಮಾಡಲ್ಲ. ಯಾಕಂದರೆ ಸಾಹೇಬರು ಮಾಡೋ ಇಂಕದು, ಬರೆಯೋ ಇಂಕು, ಆ ಕಲರ್ ಇಂಕಲ್ಲಿ ಹಸಿರಲ್ಲಿ ನಾವು ಬರೆದ್ರೆ ಏನೋ ತಪ್ಪಾಗ್ಬಿಡುತ್ತೆ, ಮಹಾಪರಾಧ ಆಗ್ಬಿಡುತ್ತೆ, ನಮ್ಮನ್ನು ಕೆಲಸ ತೆಗೆದುಬಿಡ್ತಾರೆ, ಡಿಪಾರ್ಟ್ಮೆಂಟ್ಲಿ ಎನ್ಕ್ವೈರಿ ಆಗುತ್ತೆ ಅಂತ ತಿಳ್ಕೊಂಡಿದ್ದಾರೆ ಕೆಲವರು. ಆ ಥರದ್ದು ಯಾವ ಕಾನೂನು ಇಲ್ಲ ನಮ್ಮ ದೇಶದಲ್ಲಿ. ನೀವು ಯಾವುದೇ ಬಣ್ಣದ ಇಂಕನ್ನು ಬಳಸಿ ಸಹಿ ಮಾಡ್ಬೋದು ಅಥವಾ ಬರವಣಿಗೆ ಮಾಡ್ಬೋದು, ಗೊತ್ತಾಯ್ತಾ? ಇದು ಈ ಹಸಿರು ಇಂಥವರೇ ಬಳಸಬೇಕು, ಕೆಂಪು ಇಂಥವರೇ ಬಳಸಬೇಕು, ಇಂಥದಕ್ಕೆ ಬಳಸಬೇಕು, ಕೆಂಪು ಇಂಥದಕ್ಕೆ ಬಳಸಬೇಕು, ಆ ಥರದ್ದು ಏನೂ ಇಲ್ಲ. ಆದರೆ ಇದು ಸಾಮಾನ್ಯವಾಗಿ ಏನಾಗುತ್ತೆ, ಯಾವುದೋ ಒಂದು ದಾಖಲೆ ಒಂದು ನೀಲಿ ಬಣ್ಣದಲ್ಲಿ ಬಣ್ಣದ ಇಂಕಿನಲ್ಲಿ ಟೈಪ್ ಆಗಿರುತ್ತೆ. ಅವಾಗ ನೀವು ಬ್ಲ್ಯಾಕು ಕಾಂಟ್ರಾಸ್ಟ್ ಕಪ್ಪು ಬಣ್ಣದ ಸಹಿ ಮಾಡಿದ್ರೆ ಅದಕ್ಕೂ ಬೇರೆ ಬೇರೆ ಗೊತ್ತಾಗುತ್ತೆ ಅನ್ನೋದು ಹೇಳ್ಬೋದು. ಅಥವಾ ಕಪ್ಪು ಬಣ್ಣದಲ್ಲಿ ಟೈಪ್ ಆದಂಥ ಬರವಣಿಗೆ ಮಾಡಿದಂಥ ಯಾವ್ದಾರ ದಾಖಲೆ ಇದ್ದರೆ ಅಲ್ಲಿ ನೀವು ನೀಲಿ ಬಣ್ಣದ ಇಂಕನ್ನು ಬಳಸಿ ಸಹಿ ಮಾಡಿದ್ರೆ ಯಾವ ಸಹಿ ಯಾವ ಬರವಣಿಗೆ ವ್ಯತ್ಯಾಸ ಗೊತ್ತಾಗುತ್ತೆ ಅಂಥೇಳಿ ಅಷ್ಟೇ ಬಿಟ್ಟರೆ, ಅಥವಾ ಇನ್ನೊಂದು ಕಾರಣ ಇರ್ಬೋದು, ಈ ಹಸಿರು ಇಂಕ್ ಇದೆಯಲ್ಲ ಅದನ್ನು ಫೋರ್ಜರಿ ಮಾಡೋಕ್ಕೆ ಬರಲ್ಲ ಅಂತ. ಆ ಥರದ್ದೇನಿಲ್ಲ, ಮನುಷ್ಯ ಭಾಳ ಬುದ್ಧಿವಂತ ಆಗಿದ್ದಾನೆ. ಯಾವುದೇ ಇಂಕಲ್ಲಿ ನೀವು ಬರೆದ್ರು ಫೋರ್ಜರಿ ಮಾಡೋರು ಭಾಳ ನಿಷ್ಣಾತರವರು. ಯಾವ ಇಂಕ್ ಬಣ್ಣದ ಇಂಕಲ್ಲಿ ನೀವು ಬರೆದಿದ್ರು ಕೂಡ ಅವ್ರು ಫೋರ್ಜರಿ ಮಾಡ್ತಾರೆ. ಆ ಫೋರ್ಜರಿ ಮಾಡೋರನ್ನ ನೀವು ತಪ್ಸೋಕ್ಕಾಗೋದಿಲ್ಲ. ಅವರು ಈ ರಂಗೋಲಿ ಕೆಳಗೆ ನುಸಿಯೋರು, ಚಾಪೆ ಕೆಳಗೆ ನುಸಿಯೋರಲ್ಲ. ಆದ್ದರಿಂದ ನಾನಿವತ್ತು ನನ್ನ ಈ ವಿಡಿಯೋದ ಮೂಲಕ ತಮ್ಗೆ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇರೋದು, ನೀವು ಬರವಣಿಗೆ ಮಾಡಬೇಕಾದ್ರೆ ಅಥವಾ ಸಹಿ ಹಾಕಬೇಕಾದ್ರೆ ಅಥವಾ ಇನ್ನೇನೇ ಮಾಡೋದಿದ್ರೂ ಕೂಡ ಒಂದು ದಾಖಲೆ ಬರೆಯೋದಿದ್ದರೆ ಇಂಥದೇ ಇಂಕಲ್ಲಿ ಬರೀಬೇಕು ಅಂಥೇಳಿ ಎಲ್ಲೂ ಯಾವ ರೀತಿಯ ಕಾನೂನು ಇಲ್ಲ. ನೀವು ಇಷ್ಟ ಬಂದ ಇಂಕಲ್ಲಿ ತಮ್ಮ ಸಹಿ ಮಾಡ್ಬೋದು, ಬರವಣಿಗೆ ಮಾಡ್ಬೋದು, ದಾಖಲೆಗಳನ್ನು ಬರೀಬೋದು, ಬರೆಸ್ಬೋದು, ಇತ್ಯಾದಿಗಳನ್ನು ಮಾಡ್ಬೋದು ಅಂತ ಹೇಳ್ತಾ ನನ್ನ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.